ಸಂಸದರಾದ ಪ್ರಿಯಾಂಕ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದಲ್ಲಿ 2024-25ನೇ ಸಾಲಿನ SSLC ಹಾಗೂ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣರಾದ ಸಾಧಕ ವಿದ್ಯಾರ್ಥಿಗಳಿಗೆ ಜೂನ್ 15ರ ರವಿವಾರ ಮುಂಜಾನೆ 10:30ಕ್ಕೆ ಸತ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ತಿಳಿಸಿದರು. ಅವರು ಸಂಸದರ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ವ್ಯಾಪ್ತಿಯಲ್ಲಿ ಬರುವ 10 ವಿಧಾನಸಭಾ ಕ್ಷೇತ್ರದ SSLC ಹಾಗೂ ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿಗಳಿಗೆ ಒಟ್ಟು 100 ವಿದ್ಯಾರ್ಥಿಗಳಿಗೆ ಸಾರ್ವಜನಿಕವಾಗಿ ಅಭಿನಂದನಾ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಲಾಗುತ್ತದೆ ಎಂದರು. ಈ ಸಮಾರಂಭದಲ್ಲಿ ಚಿಕ್ಕೋಡಿ ಸದಲಗ ಶಾಸಕರಾದ ಗಣೇಶ್ ಪ್ರಕಾಶ್ ಹುಕ್ಕೇರಿ, ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ ಮೊಹಿತೆ, ಸಮಾಜ ಕಲ್ಯಾಣ ಇಲಾಖೆಯ ಬೆಳಗಾವಿ ಜಂಟಿ ನಿರ್ದೇಶಕರಾದ ರಾಮನಗೌಡ ಕನ್ನೋಳಿ, ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಎಸ್ ಸಂಪಗಾವಿ, ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಉಪನಿರ್ದೇಶಕರಾದ ಶ್ರೀ ಪಾಂಡುರಂಗ ಈಶ್ವರ ಭಂಡಾರೆ, ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಉಪನಿರ್ದೇಶಕರಾದ RS Sitaramu ಹಾಗೂ ಸರಕಾರಿ ಪದವಿ ಪೂರ್ವ ಕಾಲೇಜು ಮಜಲಟ್ಟಿ ಕನ್ನಡ ಉಪನ್ಯಾಸಕರಾದ ವಿಶ್ವನಾಥ್ ಚೌಗಲ ಉಪಸ್ಥಿತರಿರಲಿದ್ದಾರೆ. ಅಧ್ಯಕ್ಷತೆಯನ್ನು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ವಹಿಸಲಿದ್ದಾರೆ ಎಂದರು.
ಈಗಾಗಲೇ ಈ ಶೈಕ್ಷಣಿಕ ವರ್ಷದಲ್ಲಿ 2024-25 ಶೈಕ್ಷಣಿಕ ವರ್ಷದಲ್ಲಿ SSLC 10ನೇ ತರಗತಿಯ ವಿದ್ಯಾರ್ಥಿಗಳ ಪರೀಕ್ಷೆ ಫಲಿತಾಂಶ ಬಂದಿದೆ. ಅದೇ ಪ್ರಕಾರ PUC ಪದವಿ ಪೂರ್ವ ಕಾಲೇಜಿನಲ್ಲಿರ್ತಕ್ಕಂಥ ಪರೀಕ್ಷೆಯು ಕೂಡ ಮತ್ತು ಫಲಿತಾಂಶವೂ ಕೂಡ ವಿದ್ಯಾರ್ಥಿ ಮತ್ತು ಪಾಲಕರ ಕೈ ಸೇರಿದೆ. ಅನೇಕ ಮಕ್ಕಳು ತಮ್ಮ ಪ್ರತಿಭೆಯನ್ನು ಭಾಳ ಒಳ್ಳೆಯ ರೀತಿಯಿಂದ ಪ್ರದರ್ಶನ ನೀಡಿದ್ದಾರೆ. ಹೆಚ್ಚು ಅಂಕಗಳನ್ನು ಗಳಿಸಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಹೆಸರನ್ನು ರಾಜ್ಯಕ್ಕೆ ಮತ್ತು ಆಯಾ ವಿದ್ಯಾಲಯಗಳಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಗುರುವಂದನೆಗಳಿಗೆ ಅವರು ಒಂದು ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಇಂಥ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು. ಇಂಥ ಮಕ್ಕಳಿಗೆ ತಮ್ಮ ಭವಿಷ್ಯದ ಮುಂದಿನ ನಡೆಯನ್ನು ಅವರಿಗೆ ಹೇಳಿಕೊಡ್ಬೇಕು ಮತ್ತು ಅವರಿಗೆ ಎಲ್ಲ ನಿಟ್ಟಿನಲ್ಲಿ ಒಂದು ಅಭಿನಂದನೆ ಹೇಳಬೇಕು, ಒಂದು ಗೌರವಧನ ಅವ್ರಿಗೊಂದು ಸ್ವಲ್ಪ ಕೊಟ್ಟು ಅವ್ರಿಗೆ ಸಹಾಯ ಮಾಡಬೇಕು ಮತ್ತು ಅವರ ಮುಂದಿನ ಭವಿಷ್ಯದ ನಡೆಗೆ ಒಳ್ಳೆಯ ಮಾರ್ಗದರ್ಶನ ಉಪನ್ಯಾಸವೂ ಕೂಡ ನೀಡಬೇಕು ಅನ್ನೋದು ಒಂದು ಅತ್ಯಂತ ಸೂಕ್ತ ಮತ್ತು ಬೃಹತ್ವಾದ ವಿಶಾಲ ಮನೋಭಾವನೆ ಉಳ್ತಕ್ಕಂಥ, ಇಡೀ ದೇಶದಲ್ಲೇ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಂಸದರಾಗಿ ನಮ್ಮ ನಿಮ್ಮೆಲ್ಲರನ್ನ ಪ್ರತಿನಿಧಿಸ್ತಕ್ಕಂಥ ಚಿಕ್ಕೋಡಿ ಲೋಕಸಭೆ ಸಂಸದರಾದಂಥ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದರು. ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಮುಖಂಡರ ಸಮ್ಮುಖದಲ್ಲಿ ಈ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ನಾನು ಖುದ್ದಾಗಿ ಆ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು, ಮಕ್ಕಳನ್ನು ಅಭಿನಂದಿಸಬೇಕು, ಅದಕ್ಕಾಗಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದೊಂದು ಹೊಸ ವಿನೂತನವಾದಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಾವ ರಾಜಕೀಯ ಉದ್ದೇಶ ಪ್ರೇರಿತ ಅಲ್ಲ. It is apart from caste, party, religion and everything. ಅದಕ್ಕೆ ಮಕ್ಕಳನ್ನು ಕೇಂದ್ರ ಬಿಂದುವಾಗಿಟ್ಟುಕೊಂಡು ಮಕ್ಕಳ ಎಲ್ಲ ಥರದ ಏಳಿಗೆಯನ್ನು ನಾವು ಬಯಸ್ತಕ್ಕಂಥವ್ರು, ಅವರಿಗೆ ಪ್ರೋತ್ಸಾಹನ ನೀಡೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ, ನಮ್ಮ ಧರ್ಮನೂ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ ಅವರು ವಿಚಾರ ವ್ಯಕ್ತಪಡಿಸಿದಾಗ ಅವರಿಗೆ ಬೆಂಬಲವಾಗಿ ನಾವು ಪ್ರಭಾಕರ್ ಕೋರೆಯವರು, ಮಹಾವೀರಣ್ಣ ಮೊಹಿತೆಯವರು, ಎಲ್ಲ ಕಾರ್ಯಕರ್ತರು ಅವರ ಬಳಗದ ಪ್ರಿಯಾಂಕಾ ಜಾರಕಿಹೊಳಿ ಸಂಸದರ ಅವರ ಬಳಗದ ಅಂತರಂಗದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು, ಇದು ಭಾಳ ಒಳ್ಳೆಯ ಕಾರ್ಯಕ್ರಮ ನೀವು ಹಮ್ಮಿಕೊಂಡಿದ್ದೀರಿ, ನಾವು ನಿಮಗೆಲ್ಲ ಬೆಂಬಲ ನೀಡ್ತೀವಿ. ಆ ನಿಟ್ಟಿನಲ್ಲಿ ಜವಾಬ್ದಾರಿಯನ್ನು ರಾಮಕೃಷ್ಣ ಪಾನ್ಪಡೆಯವರ ಎಲ್ಲ ಸ್ಟ್ಯಾಟಿಸ್ಟಿಕಲ್ ಮಾಹಿತಿಯನ್ನು ಕಲೆಕ್ಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಮಾಹಿತಿ ಕೈಗೆ ಸೇರಿದೆ. ಪ್ರತಿ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ 10 ಅಸೆಂಬ್ಲಿ ಸೆಗ್ಮೆಂಟ್ಸ್ ಬರ್ತವೆ. 10 ಅಸೆಂಬ್ಲಿ. ಚಿಕ್ಕೋಡಿ ಪಾರ್ಲಿಮೆಂಟ್ನಲ್ಲಿ 8 ಬಂದರೂ ಕೂಡ ಶೈಕ್ಷಣಿಕ ಜಿಲ್ಲೆಯನ್ನು ಕೇಂದ್ರವಾಗಿಟ್ಕೊಂಡು ನಮ್ಮ ಶೈಕ್ಷಣಿಕ ಜಿಲ್ಲೆಯಲ್ಲಿ 10 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ 10 ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ನಂಬರ್ 1, 2 ಮತ್ತು 3 3 ಜನರಿಗೆ ಪ್ರತಿ ವಿಧಾನಸಭೆಗೆ 3 ಜನರಿಗೆ. ಎಲ್ಲೆಲ್ಲಿ ಕೆಲವೊಂದು ಕಡೆ ಆ ಎರಡನೇ ನಂಬರ್ಗೆ ಎರಡೆರಡು ಮಕ್ಕಳದಾರ, ಒಂದನೇ ನಂಬರ್ಗೆ ಈಕ್ವಲ್ ಮಾರ್ಕ್ಸ್ ತೊಗೊಂಡಾಗ ಆ ಸಂಖ್ಯೆ ಹೆಚ್ಚಾಗುತ್ತೆ. ಅದಕ್ಕೆ ಪ್ರತಿ ಮತಕ್ಷೇತ್ರಕ್ಕೆ 3ರಂತೆ ಅಂದರೆ 10 ಮತಕ್ಷೇತ್ರ 30 ಜನ ಆಗ್ತದೆ. ಹೊರತಾಗಿ ಅವರು 50 ಜನ ಮಕ್ಕಳಾಗಿದ್ದಾರೆ ಪ್ಯಾರಲಲ್ ಮಾರ್ಕ್ಸ್ ಇರೋದರಿಂದ. ಎರಡನೇ ನಂಬರ್ಗೆ ಇಬ್ಬರು ಮಂದಿ, ಒಂದನೇ ನಂಬರ್ಗೆ ಇಬ್ಬರು ಮಂದಿ ಕೆಲವೊಂದು ಕಡೆ ಆಗಿದ್ದಾರೆ. ಅವರನ್ನು ಕೂಡ ನಾವು ಆಹ್ವಾನಿಸಿದ್ದೀವಿ. ಅಂದರೆ ಒಟ್ಟು ಈ ಹೈಸ್ಕೂಲ್ ಪ್ರೌಢಶಾಲಾ ವಿಭಾಗದಲ್ಲಿ 50 ಮಕ್ಕಳನ್ನು 10 ವಿಧಾನಸಭಾ ಕ್ಷೇತ್ರದಿಂದ ಮಕ್ಕಳನ್ನು ಆಯ್ಕೆ ಮಾಡಿ ಅವರಿಗೆ ಪ್ರೋತ್ಸಾಹನ, ಅವರ ಅಭಿನಂದನೆ ಮಾಡ್ತಕ್ಕಂಥ ಅವರ ತಾಯಿ ತಂದೆ ಫ್ಯಾಮಿಲಿ ಮೆಂಬರ್ಸು, ಅವರಿಗೆ ಸಹಕಾರ ಮಾಡಿದಂಥ ಗುರುವಂದನೆ ಎಲ್ಲರಿಗೂ ಕೂಡ ಒಂದು ತುಂಬು ಮನಸ್ಸಿನಿಂದ ಸಂಸದರಾದಂಥ ಪ್ರಿಯಾಂಕಾ ಜಾರಕಿಹೊಳಿ ನಾನೇ ಅವ್ರನ್ನ ಅಭಿನಂದಿಸಬೇಕು ಅನ್ನೋ ಒಂದು ಮನೋಭಾವನೆಯನ್ನು ವ್ಯಕ್ತಪಡಿಸಿದಾಗ ಆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. PUCಯಲ್ಲಿ ಎರಡನೇ PUCಯಲ್ಲಿ ಮೂರು ವಿಭಾಗದಲ್ಲಿ ಕಲಾ ಇರ್ಬೋದು, ವಿಜ್ಞಾನ ಇರ್ಬೋದು ಮತ್ತು ನಮ್ಮ ಕಾಮರ್ಸ್ ಕೂಡ. ಅಂದರೆ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ಮೂರು ವಿಭಾಗಕ್ಕೆ ಪ್ರಥಮ ಬಂದಂಥ ಮಕ್ಕಳನ್ನು ಇಲ್ಲಿ ಅಭಿನಂದಿಸ್ತಾ ಇದ್ದೀವಿ. ಅವರು ಕೂಡ ಸುಮಾರು 36 ಜನ ಆಗ್ತಾರೆ. ಹಿಂಗೆ ಒಟ್ಟಿಗೆ ಒಂದು 86ರಿಂದ 90 ಜನ ಮಕ್ಕಳನ್ನು ಪ್ರೋತ್ಸಾಹನ, ಅವರಿಗೆ ಅಭಿನಂದನೆ ಪತ್ರ, ಅವರಿಗೆ ಸಹಾಯಧನ ಮತ್ತು ಅವರಿಗೆ ಒಂದು ಒಳ್ಳೆಯ ಉಪನ್ಯಾಸ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇದೇ ಬರೋ ದಿನಾಂಕ 15/6/2025ರಂದು ಮುಂಜಾನೆ 10:30 ಗಂಟೆಗೆ ಈ ಲೋಕಸಭಾ ಸಭಾಂಗಣದಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆ ಮತ್ತು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ನೆಚ್ಚಿನ ಸಂಸದರಾದಂಥ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರೇ ಉದ್ಘಾಟನೆ ಮಾಡ್ತಾರೆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸ್ಥಳೀಯ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರು ಉಪಸ್ಥಿತರಿರ್ತಾರೆ. ನಾನು ಅಧ್ಯಕ್ಷರು ಬೋಡಾ ಲಕ್ಷ್ಮಣರಾವ್ ಚಿಂಗಳೆ ಉಪಸ್ಥಿತಿರ್ತೀವಿ, ಮಹಾವೀರಣ್ಣ ಮೊಹಿತೆಯವರು, ಪ್ರಭಾಕರ್ ಕೋರೆಯವರು ಮತ್ತು ಎಲ್ಲ ನಮ್ಮ ಈ ಬಳಗದವರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತೀವಿ. ಮುಖ್ಯ ಅತಿಥಿಗಳಾಗಿ ಅದ ಹೇಳ್ತೀನಿ. ಅತಿಥಿಗಳಾಗಿ ರಾಮನಗೌಡ ಕನ್ನೊಳ್ಳಿ, ಚಿಕ್ಕೋಡಿ ನಮ್ಮ ಬೆಳಗಾವಿನ ನಿರ್ದೇಶಕರು, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ. ಯಾಕಂದರೆ ಭಾಳಷ್ಟು ಜನ ಮಕ್ಕಳು ಈ ನಿವಾಸಿ ಶಾಲೆಗಳಿಂದ ಕೂಡ ಆಯ್ಕೆಯಾಗಿದ್ದಂಥ ಸಂದರ್ಭ ಇದೆ, ವಸತಿ ಶಾಲೆಗಳಿಂದ. ಆಮೇಲೆ ನಮ್ಮ ಚಿಕ್ಕೋಡಿಯ AC ಉಪವಿಭಾಗದ ಸುಭಾಷ್ ಎಸ್ ಸಂಪಗಾವಿ ಅವರು ಕೂಡ ಅತಿಥಿಗಳಾಗಿ ಇರ್ತಾರೆ. ಪದವಿ ಪೂರ್ವ ಕಾಲೇಜಿನ ಉಪನಿರ್ದೇಶಕರಾದಂಥ ಪಾಂಡುರಂಗೇಶ್ವರ ಭಂಡಾರೆ PU DDPI ಅವರು ಕೂಡ ಅತಿಥಿಗಳಾಗಿ ಉಪಸ್ಥಿತಿರ್ತಾರೆ. ಮತ್ತು ಪ್ರೌಢಶಾಲೆಯ DDPIಗಳಾದಂಥ RS Sitaram ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮಕ್ಕಳಿಗೆ ಒಂದು ಅವರ ಭವಿಷ್ಯಕ್ಕೆ ನಾಂದಿ ಆಗ್ತಕ್ಕಂಥ ವಿಚಾರಗಳನ್ನು ಹೇಳಿಕೊಡಲಿಕ್ಕೆ ಒಬ್ಬರು ಉಪನ್ಯಾಸಕರು ಬರ್ತಾರೆ. ಅವರು ಮಜಲಟ್ಟಿಯ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕರಾದಂಥ ವಿಶ್ವನಾಥ್ ಚೌಗ್ಲಾ ಅವರು ಅಂದಿನ ದಿನ ಉಪನ್ಯಾಸವನ್ನು ನೀಡ್ತಾರೆ. ಈ ಬಂದ ಎಲ್ಲರಿಗೂ ಕೂಡ ನಾವು ಅಭಿನಂದನೆ ಪತ್ರ, ಗೌರವಧನ ಮತ್ತು ನೆನಪಿನ ಕಾಣಿಕೆಯನ್ನು ಕೊಟ್ಟು ಸನ್ಮಾನ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ತಾಯಿ ತಂದೆಯನ್ನು ಕರ್ಕೊಂಡು ಬರಲಿಕ್ಕೆ ಆಹ್ವಾನವನ್ನು ನೇರವಾಗಿ ನಮ್ಮ ಸಂಸದರು ಅವರೇ ಖುದ್ದಾಗಿ ಆ ಮಕ್ಕಳಿಗೆ ಪತ್ರವನ್ನು ಕಳಿಸಿದ್ದಾರೆ. ಅವರೇ ಖುದ್ದಾಗಿ ಪತ್ರ ಬರೆದು ಮನವಿ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ ಮೋಹಿತೆ, ಪುರಸಭೆ ಮಾಜಿ ಅಧ್ಯಕ್ಷ ಪ್ರಭಾಕರ್ ಕೋರೆ, ಕೆಪಿಸಿಸಿ ಸದಸ್ಯ ರಾಜು ಕೊಟ್ಗಿ, ಸಂಸದರ ಕಚೇರಿ ವ್ಯವಸ್ಥಾಪಕ ರಾಮಕೃಷ್ಣ ಪಾನ್ಬೊಡ್ಡೆ ಮೊದಲಾದವರು ಉಪಸ್ಥಿತರಿದ್ದರು.